ಯಾರು ಹೊಸ್ದಾಗಿ ಅಗ್ರಿಕಲ್ಚರ್ ಶುರು ಮಾಡಿ ಕಾರ್ಬನ್ ಲೆವೆಲ್ ಇನ್ಕ್ರೀಸ್ ಮಾಡಿ ಭೂಮಿನ ಫಲವತ್ತು ಮಾಡಬೇಕು ಅಂತಾರೆ, ಆ ಥರದವರು ಈ ಸ್ವೀಟ್ ಪೊಟೊಟೊನ ಹಾಕಿ ಅಲ್ಲಿಗೆ ಉತ್ಬಿಟ್ರೆ ತುಂಬ ಒಳ್ಳೆ ಫರ್ಟೈಲ್ ಆಗುತ್ತೆ ಸರ್.
ಉತ್ಬಿಡೋದು ಅಲ್ಲೇ
ಒಂದು ಕಬ್ಬು ಮು ಇಪ್ಪತ್ತ್ಮೂರು ಅಡಿ ಇಪ್ಪತ್ತೇಳು ಅಡಿ ಇತ್ತು.
ಕಬ್ಬು.
ಹ್ಮ್
ಮೆರಿಟ್ಸು ಅದೇ, ಡಿಮೆರಿಟ್ಸು ಅದೇ. ಇಲಿಗಳು ಬಂದು ಏನು ಮಾಡ್ತವೆ, ಇಲ್ಲಿ ಆ ಗೆಣಸು ತಿನ್ನೋಕ್ಕೆ ತೂತು ಮಾಡಿ ಮಾಡಿ ಬಿಟ್ಬಿಟ್ಟಿರ್ತವೆ.
ಹ್ಮ್
ಅದು ಕೊನೆಗೆ ಯಾವ ಹಂತಕ್ಕೆ ಕೊಟ್ಟಾಗುತ್ತೆ ಅಂತಾರೆ, ಗಿಡದ ಬೊಡ್ಡೆಗಳನ್ನೆಲ್ಲ ತೂತು ಮಾಡಿ ಬೇರುಗಳು ಕಟ್ ಮಾಡಿ ಗಿಡ ಒಣಗೋ ಚಾನ್ಸಸ್. ಆ ಸ್ವೀಟ್ ಪೊಟೊಟೊನ ಅಲ್ಲಿಂದ ಬೆಳೆಸಿ ಅದನ್ನು ಭೂಮಿಗೆ ಉತ್ಬಿಟ್ರೆ ಸ್ವೀಟ್ ಪೊಟೊಟೊ ಏನಿದೆ ತುಂಬ ಪ್ರೋಟೀನ್ ಅದು. ಆ ಪ್ರೋಟೀನ್ನೆಲ್ಲ ನಾವು ಭೂಮಿಗೆ ಸೇರಿಸಿದ್ರೆ ಭೂಮಿ ಬೇಗ ರಿಚ್ ಆಗುತ್ತೆ. ಸೊ ಈ ರೀತಿದೊಂದು ಪ್ರಯೋಗ ನಮ್ಮ ಚಾಮರಾಜನಗರದಲ್ಲಿ ಶ್ರೀನಿಧಿ ಅವ್ರ ತೋಟದಲ್ಲಿ ಮಾಡಿದ್ವಿ. ಒಂದೊಂದು ಸ್ವೀಟ್ ಪೊಟೊಟೊ ಬಂದು ಒಂದು ಕೆ ಜಿ ಇತ್ತು.
ಹ್ಮ್
ಎಲ್ಲಿ ಮೈಸೂರಲ್ಲಿ ತಗೊಂಡೋಗಿ ನಂಜರಾಜ್ ಬಹದ್ದೂರ್ ಛತ್ರದಲ್ಲಿ ಮಾರಕ್ಕೆ ಹೋಯ್ತು ಅಂದರೆ ಯಾರೂ ತಗೋತಿರ್ಲಿಲ್ಲ, ಇದೇನೋ ಭಾರಿ ಕೆಮಿಕಲ್ ಹಾಕಿ ಬೆಳೆದ್ಬಿಟ್ಟವ್ರೆ ಅಂತ.
<laughs>
ಸೊ ಆಗ ಏನು ಮಾಡಿದ್ವಿ, ಅದು ಹೆಚ್ಚು ಕಡಿಮೆ ಒಂದು ಮೂವತ್ತು ಟನ್ ನಲ್ವತ್ತು ಟನ್ ಇತ್ತು, ಎಲ್ಲನೂ ಅಲ್ಲಿಗೆ ಉತ್ಬಿಟ್ವಿ.
ಹ್ಮ್ ಹ್ಮ್
ಅದು ಬಾಳೆ ಒಳಗೆ ತುಂಬ ದೊಡ್ಡದಾಗಿ ಬೆಳೆದು ಅಲ್ಲಿಗೆ ಉತ್ಬಿಟ್ವಲ್ಲ. ಸೊ ಅದಾದ ನಂತರ ನಾವು ಅಲ್ಲಿ ಕಬ್ಬು ಹಾಕಿದ್ವಿ, ಶ್ರೀನಿಧಿ ಹಾಕಿದ್ದು ಫಸ್ಟ್ ಕ್ಲಾಸ್ ಈಲ್ಡ್ ಬಂತು.
ಹ್ಮ್
ಒಂದು ಕಬ್ಬು ಮು ಇಪ್ಪತ್ತ್ಮೂರು ಅಡಿ ಇಪ್ಪತ್ತೇಳು ಅಡಿ ಇತ್ತು
ಕಬ್ಬು.
ಹ್ಮ್ ಹ್ಮ್.
ಆ ಥರ.
ಹ್ಮ್
ಸೊ ಭೂಮಿನ ಯಾರು ಹೊಸ್ದಾಗಿ ಅಗ್ರಿಕಲ್ಚರ್ ಶುರು ಮಾಡಿ ಕಾರ್ಬನ್ ಲೆವೆಲ್ ಇನ್ಕ್ರೀಸ್ ಮಾಡಿ ಭೂಮಿನ ಫಲವತ್ತು ಮಾಡಬೇಕು ಅಂತಾರೆ, ಆ ಥರದವರು ಈ ಸ್ವೀಟ್ ಪೊಟೊಟೊನ ಹಾಕಿ ಅಲ್ಲಿಗೆ ಉತ್ಬಿಟ್ರೆ ತುಂಬ ಒಳ್ಳೆ ಫರ್ಟೈಲ್ ಆಗುತ್ತೆ ಸಾಯಿಲ್.
ಉತ್ಬಿಡೋದು ಅಲ್ಲೇ. ಸೂಪರ್ ಗುರುಗಳೇ,
ಹ್ಞೂ ಸೊ ಆ ರೀತಿ ಭಾಗವಾಗಿ ಇದು ಮುಚ್ಚಿಗೆ ಆಗೋ ಕೆಲಸ ಮಾಡುತ್ತೆ. ಮತ್ತು ನಿಮಗೆ ಭೂಮಿನೀಗ ರಿಚ್ ಮಾಡೋದಕ್ಕೆ ಏನು
ರಿಚ್ ಮಾಡುತ್ತೆ. ಮೂರನೇದು ಇದು ಎಲ್ಲಿ ಹೋಗಿರುತ್ತೆ ಅಲ್ಲೆಲ್ಲ ಬೇರ್ಗಳಿಗೆ, ಗಿಡದ ಬೇರ್ಗಳಿಗೆ ಗಾಳಿ ಆಡ್ಕತ್ತದೆ.
ಅದು ಗಾಳಿ ಆಡುತ್ತೆ, ಮತ್ತು ಏನು ಸಾಕಷ್ಟು ಸಾವಯವ ವಸ್ತು ಸಿಗುತ್ತೆ, ಸೇರುತ್ತೆ.
ಮೂರು ಭೂಮಿಗೆ ಸೇರ್ಕೊಳ್ಳುತ್ತೆ. ಕಿತ್ಕೊಂಡ್ರೆ ನಾವು ತಿನ್ಬೋದು, ಕಿತ್ಗಳಿಲ್ಲ ಅಂದ್ರೆ ಗಿಡಗಳಿಗೆ ಎರಡು ಥರದ ಆಯ್ತು.
ಹಾಂ, ಆಯ್ತದೆ.
ಆಮೇಲೆ ಇನ್ನೊಂದೇನು ಅಂತಂದರೆ ಇದರಿಂದ ಎಲಿಗಳು ಬಂದ್ಬಿಡ್ತವೆ.
ಹಾ
ಮೆರಿಟ್ಸು ಅದೇ, ಡಿಮೆರಿಟ್ಸು ಅದೇ. ಇಲಿಗಳು ಬಂದು ಏನು ಮಾಡ್ತವೆ, ಇಲ್ಲಿ ಆ ಗೆಣಸು ತಿನ್ನೋಕ್ಕೆ ತೂತು ಮಾಡಿ ಮಾಡಿ ಬಿಟ್ಬಿಟ್ಟಿರ್ತವೆ.
ಹ್ಮ್
ಅದು ಕೊನೆಗೆ ಯಾವ ಹಂತಕ್ಕೆ ಕೊಟ್ಟಾಗುತ್ತೆ ಅಂತಾರೆ, ಗಿಡದ ಬೊಡ್ಡೆಗಳನ್ನೆಲ್ಲ ತೂತು ಮಾಡಿ ಬೇರುಗಳು ಕಟ್ ಮಾಡಿ ಗಿಡ ಒಣಗೋ ಚಾನ್ಸಸ್ಸು ಇರ್ತದೆ.
ಹ್ಮ್
ಇದರಲ್ಲಿ ಪಾಸಿಟಿವ್ ಆಗಿರೋದು ಅದೇ, ನೆಗೆಟಿವ್ ಆಗಿರೋದು ಅದೇ. ಸೊ ನಾವು ಆ ರೀತಿ ಎರಡು ರೀತಿ ಪ್ರಾಬ್ಲಮ್ ಅದಲ್ಲ, ಅದನ್ನು ಸರಿಯಾದ ರೀತಿ ನೋಡಿ ನಮ್ಗೆ ಒಳ್ಳೇದಾಗೋ ರೀತಿ ಮ್ಯಾನೇಜ್ ಮಾಡಬೇಕು. ಮ್ಯಾನೇಜ್ಮೆಂಟ್ ಕೆಪಾಸಿಟಿ ಅದು ಅದು ಯಾವ ರೀತಿ ಟರ್ನ್ ಮಾಡ್ಕೋಬೇಕು ಅದನ್ನ ಪಾಸಿಟಿವ್ ಆಗಿ ಅಂತ ಮಾಡ್ಕೊಳ್ಳೋ ಅಂಥದ್ದು ಅವನ ಬುದ್ಧಿವಂತಿಕೆಗೆ ಬಿಟ್ಟು ವಿಚಾರ.
ಹ್ಮ್ ಓಕೆ, ನಮ್ಮ ಭೂಮಿಲಿ ಆದಂಗೆ ನಿಮ್ಮ ಭೂಮಿಲಿ ಆಗದೆ ಇರ್ಬೋದು. ಸೊ ನಿಮ್ಗೆ ಯಾವ್ದು ಅನುಕೂಲ ಐತೆ ಅದು ಮಾಡ್ಕೊಳ್ಳಿ.
ಹಾಂ ಹಾಂ ಅದನ್ನು ಮಾಡ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಸೊ ಪ್ರಕೃತಿನಲ್ಲಿ ಎರಡೂ ಅದೇ, ಏನೋ ಪ್ಲಸ್ ಆರ್ ಮೈನಸ್ ಇದ್ದೇ ಅದ.
ಹ್ಮ್
ಸೊ ನೀವು ಅದನ್ನು
ಯಾವ ರೀತಿ ಬೇಕು ಅನುಕೂಲ ಮಾಡ್ಕೊಳ್ಳಿ ನಮ್ಮ ಭೂಮಿಗೆ.
ಮಾಡ್ಕೋಬೇಕು. ಹೌದು.